ನಾಲ್ಕು ಎಕರೆ, ನಂದು ನಲ್ವತ್ತು ಎಕರೆ ಅದು. ನಂದು ಇದಕ್ಕಿಂತ ವರ್ಷ ಆಗಿದೆ. ಅದು ಏನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀವಲ್ಲ ಹಾಗೆ.
Mallikarjuna Kharge ಅವರು ತಮ್ಮ ನಿವಾಸದಲ್ಲಿ ಪಕ್ಷದ ಕಾರ್ಯಕರ್ತರ ಜೊತೆ ಸಮಾಲೋಚನೆಯನ್ನ ಮಾಡ್ತಾ ಇದ್ರು. ಆಗ ಅವರ ನಿವಾಸಕ್ಕೆ ಬಂದಂತಹ ಯುವಕನೊಬ್ಬ ಅತಿವೃಷ್ಟಿಯಿಂದ ಹಾಳಾಗಿದ್ದ ತೊಗರಿ ಬೆಳೆ ತೋರಿಸಿ ನಾಲ್ಕು ಎಕರೆಯಲ್ಲಿ ಬೆಳೆದಿದ್ದ ತೊಗರಿ ಬೆಳೆ ಹಾಳಾಗಿದೆ ಸರ್ ಅಂತ ಹೇಳ್ದ. ಈ ವೇಳೆ ಖರ್ಗೆ ತಾಳ್ಮೆ ಕಳೆದುಕೊಂಡು ಸ್ವಲ್ಪ ಗರಂ ಆದ್ರು. ತೊಗರಿ ಬೆಳೆ ಹಾನಿಯಾಗಿದ್ದನ್ನ ನನಗೆ ತೋರ್ಸೋದಕ್ಕೆ ಬಂದಿದ್ಯಾ, ನಿನ್ನ ತೊಗರಿ ಎಷ್ಟು ಹಾಳಾಗಿದೆ ಅಂತ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ನಾಲ್ಕು ಎಕರೆಯಲ್ಲಿ ಬೆಳೆ ಹಾಳಾಗಿದೆ ಸರ್ ಅಂತ ಯುವಕ ಹೇಳ್ದ. ನಿಂದು ನಾಲ್ಕು ಎಕರೆ ಹಾಳಾಗಿರಬಹುದು, ನನ್ನದು ನಲವತ್ತು ಎಕರೆ ಬೆಳೆ ಹಾಳಾಗಿದೆ. ಬರೀ ತೊಗರಿ ಮಾತ್ರ ಅಲ್ಲ, ಹೆಸರು, ಉದ್ದು, ಹತ್ತಿ, ಸೂರ್ಯಕಾಂತಿ ಬೆಳೆಗಳು ಕೂಡ ಹಾಳಾಗಿವೆ. ಬರೀ ಪ್ರಚಾರಕ್ಕಾಗಿ ಈ ರೀತಿ ಬರಬೇಡ, ಆರು ಹಡ್ದವಳು ಮುಂದೆ ಮೂರು ಹಡ್ದವಳು ಬಂದು ಹೇಳ್ದಂಗೆ ಅಂತ ಹೇಳ್ತಾ ಇದೀಯಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ, Amit Shah ಅವರ ವಿರುದ್ಧ ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದೇಶದ ಅನೇಕ ಕಡೆ ಅತಿವೃಷ್ಟಿಯಿಂದ ಬೆಳೆಗಳು ಹಾಳಾಗಿದೆ, ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ, ಆದರೆ ಮೋದಿ ಸರ್ಕಾರ ಈ ಗಂಭೀರತೆಯನ್ನೇ ಹೊಂದಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನೋಡಪ್ಪ, ನೀ ನೀ ಎಷ್ಟು ಎಕರೆ ಬಿತ್ತಿದ್ದಿ? ನಾಲ್ಕು ಎಕರೆ, ನಂದು ನಲ್ವತ್ತು ಎಕರೆ ಅದು. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೆ ನೀ ಹೇಳ್ಬೋದು, ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀವಲ್ಲ ಹಾಗೆ. ಆಯ್ತು, ಗೊತ್ತದಪ್ಪ, ಗೊತ್ತ. ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, Modi Shah ಕೇಳಿ ತೊಗರಿ.
Over all all over India sir ಇದು ಈ ಟೈಪ್ ಆಗಿದೆ ಸರ್. ಈ ಸಾರಿ ಹವಾಮಾನ ವೈಪರೀತ್ಯದ over all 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 over India sir.
ಹಾಂ.
ಅದು ಅತಿವೃಷ್ಟಿಯಾಗಿ ಸರ್, ಎಲ್ಲ ಅರ್ಧಕ್ಕರ್ಧ ರಾಜ್ಯಗಳು ಸರ್.
ಜೊತೆಗೆ ನರೇಂದ್ರ ಮೋದಿ ಅವರಿಗೆ ತಾನೇನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಅಹಂಕಾರ ಇದೆ. ಅವರ ಅಹಂಕಾರವೇ ಅವರಿಗೆ ಮುಳುವಾಗಿದೆ, ಸುಂಕಾಸ್ತ್ರ ಎದುರಿಸುವಂತಾಗಿದೆ. ವಿದೇಶಾಂಗ ನೀತಿಯಲ್ಲಿ ಭಾರತ ದಶಕಗಳಿಂದ ಅನುಸರಿಸ್ತಾ ಇದ್ದ ಅಲಿಪ್ತ ನೀತಿಯನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಮೋದಿ ವಿದೇಶದಲ್ಲಿ ಹೋಗಿ ಯಾವುದೇ ರಾಜಕೀಯ ನಾಯಕರ ಪರ ಪ್ರಚಾರ ಮಾಡಬಾರದು ಅಂತ ಹೇಳಿದ್ರು ಕೇಳದೆ ಟ್ರಂಪ್ ಪರ ಪ್ರಚಾರ ಮಾಡಿದ್ರು. ತನ್ನ ಆತ್ಮೀಯ ಸ್ನೇಹಿತ ಅಂತ ಹೇಳ್ಕೊಂಡ್ರು. ಈ ನಡೆ ಭವಿಷ್ಯದಲ್ಲಿ ಬೇರೆ ರಾಷ್ಟ್ರಗಳ ನಾಯಕರು ಭಾರತಕ್ಕೆ ಬಂದು ಪ್ರಚಾರ ಮಾಡೋದಕ್ಕೆ ಮೇಲ್ಪಂಕ್ತಿಯಿಂದ ಹಾಕಿದಂತಾಗಲ್ವಾ ಅಂತ ಕೇಳಿದ್ರು. ಮೋದಿ ಬಳಿ ದೂರದೃಷ್ಟಿ ಇಲ್ಲ. ದೂರದೃಷ್ಟಿ ಉಳ್ಳವರು ದೇಶಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಮಾಡ್ತಾರೆ. ಈ ಭಾಗದ ಜನ ಹನಿ ರಕ್ತ ಸುರಿಸದೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡದಂತಹ ಸಂದರ್ಭದಲ್ಲಿ ನಾವು ದೂರದೃಷ್ಟಿಯಿಂದ ಕಲ್ಯಾಣ ಕರ್ನಾಟಕಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿಗೊಳಿಸಿದ್ವಿ. ನಾವು ಇರಬಹುದು, ಹೋಗಬಹುದು, ಆದರೆ ಮುಂದಿನ ಪೀಳಿಗೆಗೆ ಸಹಾಯವಾಗ್ಲಿ, ಬಹುಮತ ಇಲ್ದಿದ್ರೂ ಸರ್ವಾನುಮತದಿಂದ ಈ ಕಾಯ್ದೆ ಜಾರಿಗೆ ಶ್ರಮಿಸಿದ್ದೆ ಅಂತ ಹೇಳಿದ್ರು. ನಮ್ಗೆ ದೇಶ ಮುಖ್ಯವಾಗಬೇಕೇ ಹೊರತು ಪಕ್ಷ ವ್ಯಕ್ತಿ ಮುಖ್ಯ ಆಗ್ಬಾರ್ದು. ಆದ್ರೆ ಬಿಜೆಪಿಯವರು ಮೋದಿ ಇರೋ ತನಕ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೆಲ್ಲ ಮಾತಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿ ತನಕ ಯಾವುದೇ ಪ್ರಧಾನಿ ಈ ತರ ಮಾತಾಡಿಲ್ಲ. ಮೋದಿ ತಮ್ಮ ಅಹಂ ಬಿಡಬೇಕು, ಎಲ್ಲರನ್ನೂ ತೆಗೆದುಕೊಂಡು ದೇಶದ ಅಭಿವೃದ್ಧಿಗೆ ದುಡಿಬೇಕು ಅಂತ ಆಗ್ರಹಿಸಿದ್ರು. ನೀವು EVM ಬದಲಾಯಿಸ್ತಾ ಇದ್ದೀರಾ, ಮತಗಳನ್ನು ಕಳ್ಳತನ ಮಾಡ್ತೀರಾ. ಇದು ಕಲಬುರ್ಗಿ, ಕರ್ನಾಟಕ ಹಾಗೆ ಬಿಹಾರದಲ್ಲೂ ಇದನ್ನು ನೋಡಿದೀವಿ.
ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿ ಲೋಕಸಭಾ ಮತಕ್ಷೇತ್ರದ ಐದಾರು ಕಡೆ ಇಪ್ಪತ್ತು ಸಾವಿರದಷ್ಟು ಮತಗಳ ಅಂತರ ಹೇಗ್ ಬರೋದಕ್ಕೆ ಸಾಧ್ಯ ಆಯಿತು? ಹೀಗಾದ್ರೆ EVM ಮೇಲೆ ನಂಬಿಕೆ ಹೇಗ್ ಬರಬೇಕು ಅಂತ ಕೂಡ ಪ್ರಶ್ನೆ ಮಾಡಿದ್ರು.
देखिए, हम तो बोले जो गरीबों के लिए अच्छा होता है हम अच्छा बोलेंगे। जो गरीबों के नाम पे ये लोग पहले वोट बटोरने के लिए लोगों को सताए और ख़ास करके मोदी जी, आ, हम पहले आठ साल पहले ये सवाल उठाए थे कि सिर्फ दो सिस्टम अगर रहना तो गरीबों को फ़ायदा होता है, लेकिन उन्होंने चार पांच सिस्टम्स लाके जनता को तो पहले लूटा। अब कोई चुनाव नज़दीक आया, कोई उनको कुछ दिक्कतें आई, एक तरफ से ट्रम्प का जोर है, दूसरे तरफ जो चाइना हमारे में घुसपैठ करा, पहले तो बोलते थे कोई घुसा नहीं, किसको घुसने नहीं दिया, अब जाके उन्होंने मोदी साहब खुद ही घुस गए वहाँ। हाँ, हम देश के लिए एक हैं, इसमें कोई शक नहीं। और इसका मतलब ये नहीं हम लोग तुमको सपोर्ट कर रहे हैं तो मनमाने करना, ये इसको हम नहीं मानते। और दूसरे तरफ अब रसिया ये पहले से हमारे साथ थे और हमारा पॉलिसी क्या है, नॉन अलाइंड पॉलिसी है। पंडित जवाहरलाल नेहरू जी के वक्त से लेकर आज तक हमने नॉन अलाइंड पॉलिसी अपनाई थी। इन्होंने आकर ट्रम्प मेरा दोस्त है, फिर एक बार ट्रम्प, ऐसी चीज़ें बोलकर देश में और दुनिया में एक वातावरण खराब कर दिया। तो इसीलिए हम ये चाहते हैं इनकी एक नेशनल पॉलिसी, यानी जो हमारा एक फॉरेन पॉलिसी होना चाहिए, उसको ठीक ढंग से वो निभा रहे नहीं। अगर वो पहले के जैसा अपना जो पहले की गवर्नमेंट आज़ादी मिलने के बाद जो एक ही उन्होंने नॉन अलाइन पॉलिसी का ये लिया था, वो अगर वो कंटिन्यू करते हैं तो ये नौबत नहीं आती थी।
बैलेट पेपर को एक डिसीजन लिया है सर, क्या
हाँ,
EVM को हटा के बैलेट पेपर लाने के लोकल बॉडी इलेक्शन में।
नहीं नहीं, ये तो अच्छा है ना भाई, इसको भी हम डिमांड करें पहले ही।
तो आज स्टेट गवर्नमेंट कम से कम लोकल अथॉरिटी में लाए हैं, मैं इसका स्वागत करता हूं।
ಒಟ್ನಲ್ಲಿ ತೊಗರಿ ಬೆಳೆ ಹಾಳಾಗಿದೆ ಅಂತ ತೊಗರಿ ಗಿಡ ತಂದಿದ್ದ ರೈತನ ಮೇಲೂ ಕೂಡ ಗರಂ ಆಗಿದ್ದಲ್ಲದೆ ಮೋದಿ ಶಾ ಮೇಲೂ ಕೂಡ ಒಂದಷ್ಟು ಟೀಕೆಗಳನ್ನ ಮಾಡಿದ್ರು. ಹೋಗಿ ಇದನ್ನ ಮೋದಿಗೆ ತೋರ್ಸು, ಶಾಗೆ ತೋರ್ಸು ಅಂತಾನು ಹೇಳಿದ್ರು ಆ ರೈತನಿಗೆ. ಹಾಗೇನೆ ಮೋದಿ ಈ ದೇಶದ ದುಶ್ಮನ್ ಆಗ್ತಿದ್ದಾರೆ ಅನ್ನೋ ಮಾತನ್ನ ಕೂಡ ಖಾರವಾಗಿ ಹೇಳಿದ್ದಾರೆ Mallikarjuna Kharge.